ಈ ಕಡೆಯಿಂದ ಬಂದ್ರ ಮಗನ ನಿನ್ನೆ ಸೂಟ್ ಮಾಡಿ ಬರ್ತಾನೆ.
ನೀ ಈ ಕಡೆ ಅಂದ್ರ ಬಂದ್ರ ಮಗನ ನಾ ನಿನ್ನ ಸೋಟ್ ಮಾಡಿಬಿಡ್ತೀನಿ.
ಅಯ್ಯಯ್ಯೋ, ಕಳ ಸಿಕ್ಕಬೇಟ.
ಅಯ್ಯೋ ಕಳ್ಳ ಸಿಕ್ಬಿಟ್ಟ.
ಲೇ ರೌಡಿ ನನ್ನ ಮಗನ, ಸೋಮ ಕೈ ಬಿಡ್ತೀಯೋ ನೀನ್ ಇದ ಬಂದಕ್ಕಿಂತ ಸೂಟ್ ಮಾಡಿ ಬಿಡ್ಲು.
ಏ ಮಂಗ್ಯ ನನ್ನ ಮಗನ, ನಾ ಪೊಲೀಸ್ ಅನ್ನೋ ಕಬರಿಲ್ಲ, ನಾನು ಸೂಟ್ ಮಾಡೋದ್ರಾಗ ನಾ ನಿನ್ ಹುಟ್ಲಿಲ್ಲ ಅನಿಸ್ಬಿಡ್ತೇನೆ.
ಲೇ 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 ಮಾತಿನ ಮಲ್ಲ, ಸೋಮ ಕೈ ಬಿಡ್ತೀಯೋ ಏನ್ ಇದ ಜೀವಾಪುರದಾಗ ಕುಸ್ತಿ ಇಡ ಹೋಗದ ಮಣ್ಣು ಮುಕ್ಕಸ್ಲ.
ಮಣ್ಣು ಮುಗ್ಸೋ ಮಾಡ ನನ್ನ ಮಗನ. ಈ ಪೊಲೀಸ್ ರಂಗ ಅಂದ್ರೆ ಏನಂತಿದ್ಯೋ ಬದಮಾಸ. ಎಸ್ ನೀ ಅದೇ ನಾ ರೌಡಿ ಸಿಕ್ಕ ನನ್ ಮಾಡಿಬಿಟ್ಟೇನೆ.
ಲೇ ಮಗನ, ಕಳ್ಳರ್ ನಡಿ ಅಂದ್ರೆ ಪೀಳಿ ಮೆರಿಯಂಗಿ ಪೊಲೀಸ್ ಪಾಂಡವನ ಹಿಡಿತೀಯಲ್ಲ, ಥೂ ನಿನ್ನ ಎಡಿಗಂತೆ.
ತೂ ಅಂತ ಉಳಿದ್ರಾಗ ನಮ್ಮ ಮಸ್ತರ್ ದಾಟಿ ಆಚೆ ಕಡೆ ಹೋಗಿ ಮಂದ್ಯ ಬಿದ್ದು 32 ಹೊಲ ಮುರ್ಕೊಂಡಿಲಿ ಊರ್ ಗಂಡಸ.
ಏನು ಮಾಡೋದಪ್ಪ ದೋಸ್ತ, ನನಗೀ ಪೊಲೀಸ್ ನೌಕರಿ ಮಾಡೋದು ಮೂಳ ಬೇಲಿ ಮ್ಯಾಗ ಜೀವನ ಸಾಗಿಸೋದು ಎರಡು ಒಂದಾಗೈತೆ. ಲೇ ರಂಗ,
ಓಲು
ಈ ಪೊಲೀಸ್ ನೌಕರಿ ಬ್ಯಾಸರಾಗಿ ಬಿಟ್ಟತಲ್ಲಿ ತಮ್ಮ ನನಗ. ಯಾಕಂದ್ರ ಎಂಡ್ರ ಮಕ ನೋಡ್ಬೇಕಂತ ಹೋಗೋದ್ರಾಗ ಅವನವನ ಸಮುದ್ರದಾಗಿನ ಸೂರ್ಯನ ಛಾಯಿನ ನೋಡ್ದಂಗ ಆಗತೈತೆ.
ಅಲ್ಲ, ನೀ ಸಮುದ್ರ ಆಗಿನ ಸೂರ್ಯನ್ ಛಾಯಾರ ನೋಡ್ತೀಯ, ನನ್ನ ಬಾಳೆ ಬರ್ರಿ ಅಮಾಸಿ ಕತ್ಲ ಆಗೈತ್ಲಿ ದೋಸ್ತ. ಹೆಂಗಾರ ಮಾಡಿ ರಜಾ ಕೇಳಾಕ ನಮ್ಮ ಅರ್ಜುನ್ ಸಾಹೇಬನ್ ಕೇಳಾಕ ಆದ್ರ ಅಲ್ಲಿ ಕೊಲೆ ಇಲ್ಲಿ ಕೊಲೆ, ಅಲ್ಲಿ ಓಡಿ ಆದ್ರಳೆ ಇಲ್ಲಿ ಓಡಿ ಆದ್ರಳೆ, ಅಲ್ಲಿ ಬಂದಳೆ ಇಲ್ಲಿ ಬಂದಳೆ, ಇದೇ ಕೇಸ ಹಾಕಿ ಬಿಡ್ತಾನ.
ಅದಕ್ಕಪ್ಪ ಅದಕ್ಕಲ್ಲಿ ತಮ್ಮ ದಿಂಡಲ್ಗುಡ್ಡ ಮಂಗನ ಮಡ್ಡೆ, ಮಂಗನ ಮಡ್ಡೆ ದಿಂಡಲ್ಗುಡ್ಡ, ದಿಂಡಲ್ಗುಡ್ಡ ಮಂಗನ ಮಡ್ಡೆ, ಮಂಗನ ಮಡ್ಡೆ ದಿಂಡಲ್ಗುಡ್ಡ ಅಂತ ಡ್ಯೂಟಿ ಮಾಡ್ಬೇಕಪ್ಪ ತುಮ್ಮ.
ಅಲ್ಲ, ನಮ್ ಪೊಲೀಸ್ ಸಾಹೇಬಿಗಾರ ನಮ್ ಹೆಂಡ್ರ ಮರ್ಗಾರ ಹತ್ತಬಾರ್ದ ಅಲ್ಲಿ.
ಮರ್ಗ ಹತ್ತುದಾಗಿದ್ರ ಅವ ಯಾಕ ಗೊರ್ಕಿ ನಿದ್ದೆ ಹೊಡಿತಿದಪ್ಪ ನಮ್ಮ ಅರ್ಜುನ್ ಸಾಹೇಬ ಸ್ಟೇಷನ್ಯಾಗ ಅಂತಾನೆ. ಲೇ ರಂಗ, ನಮ್ಮಂತ ಕಾನ್ಸ್ಟೇಬಲ್ಗಳಿಗೆ ಎಷ್ಟು ಮರ್ಗಸ್ತಲ್ಲೋ ಅಷ್ಟು ಪ್ರಮೋಷನ್ ಐತೆ ಅವಾಗ.
ಅಲ್ಲಿ ಪಾಂಡೆ ಅವನ ಪರ್ಮಿಷನ್ ನೋಡಿದ್ರಾಗ ನಮ್ಮ ಎಮೋಷನ್ ಹಾಳು ಮಾಡಾಕತ್ತಲ್ಲ ಇಲ್ಲಿ. ನಾವ್ ಯಾ ಗಿಡದ ಬಡ್ಡಿ ನೋಡ್ಬೇಕ?
ಹೊಡ್ಲಿ ಗಿಡದ ಬಡ್ಡಿಯರು ನೋಡ ಮಗನ,
ಬಾಳ ದೊಡ್ಡದೋಕತ್ಲಿ ಮಗನದ.
ಲೇ ಗಿಡ ನೋಡೋಕ್ಕಿಂತ ಮೊದಲು ಇಲ್ಲ ನಮೂನಿ ಬಳಿ ವಾಸನೆ ಬರತೈತೆ ಮೂಷರ ನೋಡು.
ಪಪ್ಪಿದೆ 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 ಬಾರೋಣ, ಪಪ್ಪಿದೆ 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 ಬಾರೋಣ.
ಪ್ರೇಮಲೀಲಾ, ಪ್ರೇಮಲೀಲಾ, ನಾ ಪ್ರೇಮಲೀಲಾ.
ಉಬ್ಬ್ಯಾವ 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 ಹುಡುಗಿ ನಿನಗಲ್ಲ, ಉಬ್ಬ್ಯಾವ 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 ಹುಡುಗಿ ನಿನಗಲ್ಲ, ಚಂಪಾನ ನಿನಗಲ್ಲ, ನಿನಗ ಕೊಡಲೆಲ್ಲ ಒಂದು ಚೆಲ್ಲ. ಚಂಪಾನ ನಿನಗಲ್ಲಗ ನಾನು ಕೊಡಲೆಲ್ಲ ಒಂದು ಬೆಲ್ಲ. ಒಬ್ಬ್ಯಾವ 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 ಹುಡುಗಿ ನಿನಗಲ್ಲ,
ಹೌದು.
ಚಂಪಾ ನಿನಗಲ್ಲ ಒಂದು ಕೊಡಲೇನ. ಚಂಪಾನ ನಿನಗಲ್ಲ ನಿನಗೆ ಕೊಡಲೇನ ಒಂದು ಬೆಲ್ಲ. ಚಂಪಾನ ನಿನಗಲ್ಲ ಒಂದು ಕೊಡಲೇನ ಒಂದು ಬೆಲ್ಲ.
ಮಂಡ ಚುಣ್ಣ ಹಾಕಿ ಗುಂಡವ್ರ ಹಿಡಿ ಅಂದ್ರ ಉಂಡಾರ್ ವಾಸನೆ ಜಗ್ಗಾಕ್ತೀರಿ ಯಾಕ?
ಉಂಡೋರ್ ವಾಸನೆ ಯಾಕ ರುಕೋ? ಕೆಂಡ ಸಂಪಿಗೆ ಅಂತ ನಿನ್ನ ದುಂಡ ಶರೀರ ಯಾಕೋ ಜೀವಾಪುರದಾರ ಹಿಡಿತಲ್ಲ ಅಂತೇಳಿ ಚಂದ ಅಡ್ಗೆ ಸೊಳಗೆ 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 ನೋಡಾತಿದ್ದೀವಿ ಅಷ್ಟ.
ಏನ್ ಮಾಡ್ಲಿ ಅಂತೀನಿ, ನಮ್ಮಪ್ಪ ಕೆಲ್ಸ ಕಳ್ಸಂದ್ರ ಕಳ್ಸುವಲ್ಲ. ಅದ್ರಾಗ ಒಂದ್ ಎಮ್ಮಿ ಹಿಡ್ಕೊಂಡ್ ಬಂದಿದ್ನಿ, ಆದ್ರ ಎಲ್ಲಿ ಕಳ್ಕೊಂಡೈತಿ ಅನ್ನೋದು ಹುಡ್ಕ್ಯಾಡ್ಕೊಂಡ್ ಹೊಂಟೀನಿ.
ಅಲ್ಲ ರುಕ್ಕ, ನಾವು ಹಗಲಿ ರಾತ್ರಿ ಅನ್ನೋದು ಜೀವಾಪುರದಾರಿ ಮಂಗನಮಡ್ಡಿ ಕೌಲಿ ಹೊಳ್ಳಿ ಎಲ್ಲ ಹುಡ್ಕ್ಯಾಡ್ರ ನೀನ್ ಏಮಿ ನಮ್ಮನೆ ಎದುರಿಗೆ ಏನು ಬಿದ್ದೇ ಇಲ್ಲ.
ಹಾ,
ಏ ರೊಕ್ಕೋ, ಯಾ ಅಡ್ಮುಟ್ ಕ್ವಾನದ ಬೆನ್ ಹತ್ತಗೈತಿ ಆಮಲಂತ ನೀನ್ ಎಮ್ಮೆ
ನನ್ನ ಎಮ್ಮಿ ಮ್ಯಾಗ ಕಣ್ಣು ಹಾಕುದ ಬಾಳ ಬಿಗಿ ಐತಿ
ಕಣ್ಣು ಹಾಕಿ.
ಅಲ್ಲ ರುಕ್ಕ, ಲೇ ರಂಗ, ಈಕಿ ಎಮ್ಮೆ ಐತಲ್ಲ ಅಷ್ಟು ಚಂದ ಹೈನಾನು ಕೊಡ್ತೈತಂತ.
ಸಾಹೇಬ್ರ.
ನೀವು ಅಂದ್ರ ನಾವ್ ಮಾಡಾಕ ರೆಡಿನ ಇದೇವ.
ಅದು ಏ ರುಕ್ಕ, ಅದು ಸಾಬ್ರ ಅಲ್ಲ
ಆ ಏನ್ ಮಾಡಿದ್ರ
ಸಾಹೇಬ್ರ ಅಣ್ಣ. ಯಾಕಂದ್ರ ನಿನ್ನಂತ ಅಡ್ಮೋಟ್ ಹೆಣ್ ಈ ನಮನಿ ಸಾಬ್ರ ಸಾಬ್ರ ಅನ್ನಕತ್ರ ನಮ್ಮ ಹಸುಂಡಿ ಗದಿಗೆಮ್ಮನಂತವ್ರು, ಮರಗಾಲಿ ಹನುಮವತಿ ಅಂತವ್ರು, ಏ ಸಾಬಾ ಸಾಬಾ ಏ ಸಾಬಾ ಅಂತಾರ.
ಅರೇ ಅರೇ ಅರೇ, ನಮ್ಮ ಅಭ್ಯಾಸದ ಬಲ ಅದ.
ಏ ರೊಕ್ಕೋ, ನೀವು ಅಂದ್ರ ನಾವ್ ಮಾಡಾಕ ರೆಡಿನ ಇದೇವ.
ಯಾಕಪ್ಪ ಪೊಲೀಸಪ್ಪ, ಯಾಕೆ ಏನಾಗ್ತೈತಿ ನಿಮ್ ಪೊಲೀಸ್ ಚಡ್ಡಿ?
ಸಣ್ಣ ವಿಷಯ ಆಮ್ಯಾರ್ಲಿ ಇರ್ಲಿ ಯಾರಕ್ಕ, ನಿನ್ನ ಎಮ್ಮೆ ಡಂಗ್ರಿ ವಿಷಯ ಹೈನದ ಹಾಲಿನ ವಿಷಯ ಅಂದ್ವ್ಯಾ.
ಹೈಲಿನ ಹಾನಿ ವಿಷಯ
ಏ ಡಂಗ್ರಿ ಬ ಬ ಬ ಏ ಮರಗಾಲಿ ಹನುಮವತಿ, ನಮ್ಮ ಹುಡುಗಿ ಡಂಗ್ರಿ ಏನೋ ಕಳ್ಕೊಂಡೈತಂತ ನಿನ್ನ ಬಾಜುಕ ಏನಾರ ಬಂತಂದ್ರ ಹಿಡ್ಕೊಂಡ್ ಕೈ ಹಾಕಿ ಬಿಡೋದನ.
ಇಲ್ಲ. ಬಂತಂದ್ರ ಯಾಕೆ ನಿಂದೇನ್ ನಾಕತ್ತಿ?
ರುಕ್ಕೋ ಏ ಹನುಮತ್ತಿ, ಎಲ್ಲೇ ಸೌಂಡ್ ಬರತೈತೆ ನೋಡ ನೋಡ.
ನಮ್ಮ ಎಮ್ಮೆ ಇದ್ದಲ್ಲಿ ಕೋನ್ಗಳು ಭಾಳ ಜಾಸ್ತಿ.
ಹಂಗೈತಿ ಇದು ಕಾಲ ಹಂಗೈತೆ. ಅಲ್ಲ ರುಕ, ನಿನ್ ಎಮ್ಮೆ ಅಂತಿ ಹುಡ್ಕೋಸೋ ಪ್ಲಾನ ನನಗ್ ಬೇಡ.
ಏನು
ಹೆಂಗಿದ್ರು ಇದ ಹುರುಪನ್ಯಾಗ ಒಂದು ಎಬಸ.
ಮೊದಲ ನಾನು ಎಮ್ಮೆ ಹುಡುಕ, ಆಮೇಲೆ ಇಬ್ರು ಕೂಡ ವ್ಯಾಪಾರ ಮಾಡಕತ್ರಿ.
ತಲಿ ಕೆಡ್ಸ್ಕೋಬೇಡ ಡಾರ್ಲಿಂಗ.
ಏನೈತಿ ಹೇಳ ನನ್ ಚೂಚು ಜರ್ಸ.
ಹೀರೋಳ ಪೀಸ ನೀ ಬಾರಿ ನೈಸ, ಶಿವಪುರ ಹುಡುಗರಿಗೆ ಕೊಡಬಾರ ಕಿಸ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ. 1 2 3 4. ಹೀರೋಳ ಪೀಸ ನೀ ಬಾರಿ ನೈಸ, ಹೀರೋಳ ಪೀಸ ನೀ ಬಾರಿ ನೈಸ, ಶಿವಪುರ ಹುಡುಗರಿಗೆ ಕೊಡಬಾರ ಕಿಸ. ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ, ಚೆಲುವಿನ ಚಿತ್ತಾರ ನಾವು ಹೋಗೋಣ ಎತ್ತಾರ.
ನೋಡಿ ನಾನು ಎಮ್ಮೆ ಹುಡುಕೊಂಡು ನಡಿ.
ಸಿಗತೈತಳ ಬಾಯಿ ನೋಡ್ಕಾಕ ಹೋಗುನು.
ಬಾ ಬಾ ನೀ ಹಿಂದಿಂದ
ಹೋಗೋಣ.
ನಡಿ.
ಬಂದ್ರಿ ಮಾಮನ ಬುಲೆಟ್ ಗಾಡಿ ಕೇಳು ಪಡ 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 ಪಡ.
ನಮ್ಮ ಮುಂದೆ ಬುಲೆಟ್ ಗಾಡಿ. ಕೇಳ ಪಟ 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 ಪಟ, ಕೇಳ ಪಟ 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 ಪಟ, ಕೇಳ ಪಟ. ಯಾವನ ಹುಡುಗರ ತಕ್ಕ ಮಕ್ಕ ನೋಡ, ಮನದ ಕಾಣತೈತೆ ದಡ ದಡ ದಡ, ಮನದಾಗ ಆಗತೈತೆ ದಡ ದಡ ದಡ. ಈ ಹುಡುಗಿ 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 ಕೇಳ ಹುಡುಗಿ, ಈ ಹುಡುಗಿ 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 ಕೇಳ ಹುಡುಗಿ.